ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಇನ್ಸೆಂಟಿವ್ ಸ್ಕಾಲರ್ಶಿಪ್ಗಳು, ಅದು B.Ed ಓದ್ತಿರೋರ್ಗೆ, B.Ed ಇವಾಗ ಪ್ರೆಸೆಂಟ್ ಓದ್ತಿರೋರ್ಗೆ ಸ್ಕಾಲರ್ಶಿಪ್ಗಳನ್ನ ಕೊಡ್ತಾ ಇದ್ದಾರೆ. ಯಾರು ಕೊಡ್ತಾ ಇರೋದು ಅಂದ್ರೆ ಸರ್ಕಾರೇತರ ಅಲ್ಲ, ಸರ್ಕಾರನೇ ಕೊಡ್ತಾ ಇದೆ. ಕರ್ನಾಟಕ ಗೌರ್ಮೆಂಟು ಯಾರ್ಯಾರು B.Ed ಪದವಿನ ಓದ್ತಾ ಇದ್ದಾರೆ ಅಂತವ್ರಿಗೆ ಇಪ್ಪತ್ತೈದು ಸಾವಿರದಷ್ಟು ಸ್ಕಾಲರ್ಶಿಪ್ನ ಇಶ್ಯೂ ಮಾಡ್ತಾ ಇದ್ದಾರೆ. ಹೇಗೆ ಅಪ್ಲೈ ಮಾಡೋದು, ಡಾಕ್ಯುಮೆಂಟ್ಸ್ ಕೇಳಿ ಏನೇನು ಬೇಕಾಗುತ್ತೆ, ಏನೇನು ನಿಮಗೆ ಡಾಕ್ಯುಮೆಂಟ್ಸ್ ಬೇಕು ಇದಕ್ಕೆ ಅನ್ನೋದಕ್ಕೆ ಸಂಪೂರ್ಣ ಮಾಹಿತಿ ಇಲ್ಲಿರುತ್ತೆ. ಕರ್ನಾಟಕ ಮೈನಾರಿಟಿ ಡಿಪಾರ್ಟ್ಮೆಂಟ್ ಈ ಸ್ಕಾಲರ್ಶಿಪ್ನ ಕೊಡ್ತಾ ಇರೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಲ್ಲಿ ಓದ್ತಿರೋರು, first year, second year, third year ಯಾವುದೇ ಓದ್ತಿರೋರು ಕೂಡ ಈ ಜ ಇದಕ್ಕೆ ಅಪ್ಲೈ ಮಾಡಬಹುದು. ಕರ್ನಾಟಕ ಅದು ನೀವು ಕಾಯಂ ನಿವಾಸಿಯಾಗಿರಬೇಕು, ಮೈನಾರಿಟಿ ಕಮ್ಯುನಿಟಿ ಒಳಗಿರಬೇಕು. ಈ ಮೈನಾರಿಟಿ ಕಮ್ಯುನಿಟಿ ಮುಸ್ಲಿಮು, ಕ್ರಿಶ್ಚಿಯನು, ಇನ್ನು ಹಲವಾರು ಬರುತ್ತಲ್ಲ ಅವೆಲ್ಲ. B.Ed ಕೋರ್ಸಲ್ಲಿ ಎಲ್ಲೆಲ್ಲಿ ಓದ್ತಿರ್ಬೋದು ಅಂದರೆ government, semi government, aided, semi aided college ಯಾವ್ದ್ರಲ್ಲಿ ಓದ್ತಿದ್ರು ಕೂಡ ಈ ಸ್ಕಾಲರ್ಶಿಪ್ಗಳಿಗೆ ನೀವು ಅಪ್ಲೈನ ಮಾಡ್ಬೋದು. ಇಪ್ಪತ್ತೈದು ಡಿಸೆಂಬರ್ ಲಾಸ್ಟ್ ಡೇಟ್ ಆಗಿರುತ್ತೆ. ಆದಷ್ಟು ಬೇಗ ಅಪ್ಲೈ ಮಾಡಿ. ಏನಾದರೂ ಲಾಸ್ಟ್ ಡೇಟ್ ಅಂದ್ರೆ ಮುಂದೆ ಹೋದರೆ ಕೂಡ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಸೇವಾ ಸಿಂಧು ಪೋರ್ಟಲಲ್ಲಿ ಹೋಗಿ ನೀವು ಅಪ್ಲೈ ಮಾಡಬೇಕಾಗತ್ತೆ. ಒಂದು ಫೋನ್ ನಂಬರ್ ಕೂಡ ಕೊಡ್ತೀನಿ, ಆ ಫೋನ್ ನಂಬರ್ಗೆ ನೀವು ಹೋಗಿ ಕಾಂಟ್ಯಾಕ್ಟ್ನ ಮಾಡಿ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೆ ಕೂಡ, ಕ್ವಶನ್ಸ್ ಇದ್ರೆ ಅವ್ರು ನಿಮಗೆ ಹೆಲ್ಪ್ ಮಾಡ್ತಾರೆ. ಇದು ಕರ್ನಾಟಕ ಗೌರ್ಮೆಂಟ್ ಅವ್ರದ್ದೇ ಆಗಿರೋದ್ರಿಂದ B.Ed ಏನು ಇದನ್ನ ಇಶ್ಯೂ ಮಾಡ್ತಾರೆ ಅವರ ಡಿಪಾರ್ಟ್ಮೆಂಟ್ ಆಗಿರುತ್ತೆ. ಎಂಟು ಎರಡು ಎಂಟು ಎರಡು ಏಳು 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 ಒಂಬತ್ತು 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 ಸೊನ್ನೆ. ಇನ್ನೊಂದ್ಸಲ ಹೇಳ್ತೀನಿ, eight two triple seven triple G triple nine zero. ಇದಕ್ಕೆ ಹೋಗಿ ಕಾಂಟ್ಯಾಕ್ಟ್ ಮಾಡಿ. ಎಕ್ಸ್ಟೆಂಡ್ ಆದರೆ ಏನಾದರೂ ಸ್ಕಾಲರ್ಶಿಪ್ ಮತ್ತೆ ಏನಾದ್ರು ಕೊಡ್ತಾರೆ, ಮುಂದೆ ಏನಾದ್ರು ಕೊಡ್ತಾರೆ, ನಿಮ್ಗೇನಾದ್ರು ಕ್ವಶನ್ಸ್ ಇದ್ದರೆ ದಯಮಾಡಿ ಕೇಳಿ. ಹೇಗೆ ಅಪ್ಲೈ ಮಾಡೋದು ಎಲ್ಲ ಮಾಹಿತಿಗಳು ಕೂಡ ಕೊಡ್ತೀನಿ. ಹಾಗೂ ಒಂದು ವೆಬ್ಸೈಟ್ ಕೂಡ ಅಡ್ರೆಸ್ ಇದೆ, ಅಲ್ಲಿ ಹೋಗಿ ನೀವು ಅಪ್ಲೈನ ಮಾಡ್ಬೋದು. H T P S slash D O M dot Karnataka dot G O V dot in ಇಲ್ಲಿ ಹೋಗಿ ನೀವು ಅಪ್ಲೈನ ಮಾಡ್ಬೋದು. ಸೇವಾ ಸಿಂಧು ಪೋರ್ಟಲಲ್ಲಿ ಕೂಡ ನೀವು ಅಪ್ಲೈನ ಮಾಡ್ಬೋದು ಅಂತ ಹೇಳ್ತಾ, ಇದೇ ರೀತಿ ಹೊಸ ಹೊಸ ಅಪ್ಡೇಟ್, ಹೊಸ ಹೊಸ ಸ್ಕಾಲರ್ಶಿಪ್ಗಳ ಬಗ್ಗೆ ಮಾಹಿತಿ ಬರ್ತಾ ಇರುತ್ತೆ. ಅದನ್ನ ಮಿಸ್ ಮಾಡ್ಕೋಬಾರ್ದು ಅಂದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕನ್ ಒತ್ತೋದನ್ನ ಮರಿಬೇಡಿ. ಬೆಲ್ ಐಕನ್ ಒತ್ತಂದ್ರೆ ಡ್ರಾಪ್ ಡೌನ್ ಆಲ್ ಆಪ್ಷನ್ ಬರುತ್ತೆ, ಅದನ್ನೊಂದ್ಸಲ ಕ್ಲಿಕ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಸ್ಕಾಲರ್ಶಿಪ್ಗಳ ಮಾಹಿತಿಗಳನ್ನ ಮಾಡ್ಕೊಂಡು ಬರ್ತಿರುತ್ತೆ, ಮಿಸ್ ಮಾಡ್ಕೋಬೇಡಿ.